ಗೊತ್ತಿದ್ದ ನಾರಾಯಣ ಸಹಕಾರ ಸಕ್ಕರೆ ಕಾರ್ಖಾನೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಒತ್ತೆ ಸಾಲದ ಮೇಲೆ ಸಾಲ ತೆಗೆದುಕೊಂಡಿತ್ತು ಆ ಸಾಲ ಏನದ ಅಂತಂದ್ರೆ ನಾವು ಪ್ರತಿ ವರ್ಷದಂತೆ ರಿನ್ಯೂವಲ್ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚ್ ರಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ ಅರ್ಜಿ ಕೊಟ್ಟಾಗ ನಮ್ಮ ಹತ್ರ ಸ್ಟಾಕ್ ಇತ್ತು ಅದನ್ನು ಅಲ್ಲಿ ಅಧಿಕಾರಿಗಳು ಬಂದು ವೆರಿಫೈ ಮಾಡಿಕೊಂಡ್ಮೇಲೆ ಎಲ್ಲವೂ ಅವರ ಡಿ ಸಿ ಕಮಿಟಿಯಲ್ಲಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ನಮ್ಮ ಎಲ್ಲ ನೋಡಿಕೊಂಡು ಅವ್ರು ನಮಗೆ ಸಾಲವನ್ನು ಮಂಜೂರು ಮಾಡಿದ್ದಾರೆ ಅದ್ರ ಮಧ್ಯೆ ನಮಗೆ ರೈತರ ಕಬ್ಬಿನ ಬಿಲ್ ಪೇಮೆಂಟ್ ಮಾಡಬೇಕಾಗಿತ್ತು ನಾವು ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶ ತಂದು ಈ ರೀತಿ ಸಕ್ಕರೆ ಮಾರಾಟ ಮಾಡಿ ನಿಮ್ಮ ಸಕ್ಕರೆ ಮಾರಾಟ ಮಾಡಿ ರೈತರಿಗೆ ಇದ್ದೇವೆ ಅಂತ ಅವ್ರ ನಾಲೆಜ್ ತಂದಿದ್ದೇವೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರನ್ನು ಅವ್ರ ನಾಲೆಜ್ ತಂದ್ಮಾಗ ಅವರು ಒಂದು ವೇಳೆ ಬ್ಯಾಡ್ ಅಂತ ಹೇಳಿದ್ರೆ ನಾವು ಮಾಡ್ತಿದ್ದೇವೆ ಅಂದ್ರೆ ಅದು ಅಫೆನ್ಸ್ ಆಗ್ತಿತ್ತು ಅವ್ರು ಏನು ಹೇಳಿಲ್ಲ ದಪ್ಪ ಕೂತಿದ್ದಾರೆ ಮತ್ತು ಅವ್ರ ಬ್ಯಾಂಕ್ ಮೂಲಕವೇ ನಾವು ರೈತರು ಪೇಮೆಂಟ್ ಮಾಡಿದ್ದೆವು ದಿನನಿತ್ಯ ಏನು ಒಂದೇ ದಿನ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಮಾರಿಲ್ಲ ದಿನ ಒಂದು ಕೋಟಿ ಎರಡು ಕೋಟಿ ಸಕ್ಕರೆ ಮಾರಾಟ ಮಾಡಿದ್ರು ಅವರು ಬ್ಯಾಂಕ್ ಖಾತೆಯಲ್ಲೇ ಜಮಾ ಆಗಿದೆ ಅವ್ರಿಗೆ ಒಂದ್ ವೇಳೆ ನಮ್ಮ ಸಕ್ಕರೆ ಮಾರಾಟ ಆಗ್ತಾ ಅದು ಬ್ಯಾಂಕ್ ಇದೆ ಸುಮ್ಮನೆ ಇಲ್ಲ ಒಂದೊಂದು ಸೆಕೆಂಡ್ ಸೆಕೆಂಡ್ ಅವ್ರು ನೋಡಬೇಕಾಗ್ತದೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಅವ್ರು ಅವತ್ತೇ ಅಕೌಂಟ್ ಫ್ರೀಜ್ ಮಾಡಬೇಕಾಗಿತ್ತು ಅವ್ರ ಹತ್ರನೇ ದುಡ್ಡಿತ್ತು ಅವರು ನಮಗೆ ಉಪಯೋಗ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು ಎಲ್ಲವೂ ಗೊತ್ತಿದ್ದು ಮಾಡಿ ಈ ಕಡೆ ರೈತರದಾಗೂ ಬದಲಾವ ಆಗ್ಬಾರ್ದು ರೈತರು ಪೇಮೆಂಟ್ ಮಾಡೋಸ್ತನ ಸುಮ್ ಇರಬೇಕು ರೈತರ ಪೇಮೆಂಟ್ ಆಗಿದ್ದ ಬಾದ ಡಿ ಕೆ ಸಿದ್ದರಾಮು ಅವರ ಆಡಳಿತ ಮಂಡಳಿ ಅವ್ರ ಮ್ಯಾಗ ಕೇಸ್ ಮಾಡಿ ಜೈಲಿಗೆ ಹಾಕಬೇಕು ಅಂತ ಈಶ್ವರ್ ಖಂಡ್ರೆ ಅವರು ನೇರವಾಗಿ ಹುನ್ನಾರ ಮಾಡಿದ್ದಾರೆ ಇದರಲ್ಲಿ ಬೇರೆ ಯಾವುದೇ ದುರುಪಯೋಗ ಆಗಿಲ್ಲ ಎಪ್ಪತ್ತೆಂಟು ಕೋಟಿ ಸಾಲ ದುರುಪಯೋಗ ಆಗಿಲ್ಲ ಅಲ್ಲಿ ಸಾಲ ಆಗಿದೆ ಐವತ್ತೈದು ಕೋಟಿ ಮಾತ್ರ ನಾವು ಸಾಲ ತಗೊಂಡಿದ್ದೆವು ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಎಕ್ಸ್ಟ್ರಾ ಎಫ್ ಆರ್ ಪಿ ಕಾರಣಕ್ಕಾಗಿ ಆ ಎಲ್ಲ ಕಾರಣಕ್ಕಾಗಿ ಏಳ್ನೂರು ಕೋಟಿ ರೂಪಾಯಿ ಸಾಲ ಆಗಿದೆ ಯಾವ ಬ್ಯಾಂಕು ನಮಗೆ ಸಾಲ ಕೊಡ್ತಾ ಇಲ್ಲ ಅದಕ್ಕೆ ಇದ್ದು ಸಕ್ಕರೆ ಮಾರಾಟ ಮಾಡಿ ನಾವೇನ್ ಬೇರೆಯವ್ರ ತರ ಸರ್ಕಾರಕ್ಕೆ ರೊಕ್ಕ ಕೊಡ್ರಿ ಅಂತ ಕೇಳಕ್ ಹೋಗಿಲ್ಲ ಬಿ ಎಸ್ ಎಸ್ ಕೇ ಸರ್ಕಾರದಿಂದ ರೊಕ್ಕ ಕೇಳಕ್ ಬಂದ್ರು ನಾವು ಏನು ಬೇರೆ ಯಾವ ತಪ್ಪುಗಳು ಮಾಡಿಲ್ಲ ಅಲ್ಲೇ ಇರ್ತಕ್ಕಂಥ ಸಕ್ಕರೆ ಅವ್ರ ಗಮನಕ್ಕೆ ತಂದು ಅವ್ರ ಬ್ಯಾಂಕ್ ಮೂಲಕವೇ ಮಾಡಿ ರೈತರಿಗೆ ಕೊಟ್ಟಿನಿ ಆ ರೈತರಿಗೆ ಪೇಮೆಂಟ್ ಕೊಟ್ಟಿದ ಒಂದು ಸದಾ ಅಂತೇಳಿ ಇವತ್ತು ನನಗೆ ಜೈಲಿಗೆ ಹಾಕೋ ಪ್ರಯತ್ನ ನಡೆಸಿದ್ದಾರೆ ಇವತ್ತು ಶುಕ್ರವಾರ ಬೇಕಂತ ಅರೆಸ್ಟ್ ಮಾಡಿ ನಾಳೆ ಶನಿವಾರ ರವಿವಾರ ಬಂದಿದೆ ಎರಡು ದಿನ ಡಿ ಕೆ ಸಿದ್ದರಾಮಯ್ಯ ಜೈಲಿನಾಗ ಇಕ್ಕಬೇಕು ಅಂತ ಈಶ್ವರ್ ಕಂಡ್ರಿ ಅವರು ಸ್ವತಃ ಇಷ್ಟು ಫೋನ್ ಮಾಡತ್ತಾರ ಪೊಲೀಸ್ ಅಧಿಕಾರಿಗಳಿಗೆ ಇಷ್ಟು ಪ್ರೆಷರ್ ತರ್ಲತ್ತರ ನಾನು ಕಣ್ಣಿದ್ರೆ ಅಲ್ಲಿ ಹೇಳತ್ತಾರ ಸರ್ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ ಸರ್ ಅವ್ರಿಗೆ ನೋಟಿಸ್ ಕೊಡ್ಬೇಕಾಯ್ತದ ಎಪ್ಪತ್ತೆಂಟು ಕೋಟಿ ಪ್ರಕರಣದ ಅದ ನಮ್ ಅದಿನ ಬರಲ್ಲ ಇದು ನಾವು ತನಿಖೆ ಮಾಡಬೇಕಾಗ್ತದೆ ಒಂದು ಡಿ ಕೆ ನಾವು ನೋಟಿಸ್ ಕೊಟ್ಟಿಲ್ಲ ಬಟ್ ಅವ್ರ ಒಪಿನಿಯನ್ ತಗೋಬೇಕಾಯ್ತದ ಅಂತ ಅಂದ್ರೂ ಸೆಟ್ ಐಕ್ ನಾ ಹೇಳಕ್ಕೆ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಿದರೆ ಅವರು ಇರೋದು ಎರಡು ಸರಿ ಎಮ್ ಎಲ್ ಎಲೆಕ್ಷನ್ ನಿಂತೀನಿ ಒಂದು ಸಾರಿ ಐವತ್ತು ಸಾವಿರ ಒಂದು ಸಾವಿರ ಒಂದು ಅರವತ್ತೈದು ಸಾವಿರ ವೋಟ್ ತೊಗೊಂಡಿನಿ ಆ ಹೊಟ್ಟೆ ಕೆಚ್ಚಿದೆ ಅವರಿಗೆ ಅದ್ರ ಬಾದ್ ಅವ್ರು ತಮ್ಮ ಅಮರ್ ಖಂಡ್ರೆ ಮಾಡಿರ್ತಕ್ಕಂಥ ನೂರ ಅರವತ್ತು ಕೋಟಿ ರೂಪಾಯಿ ಹಗರಣ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲು ಮಾಡಿದ್ದೀನಿ ಇಷ್ಟರಲ್ಲೇ ರಾಜ್ಯಪಾಲರಿಗೆ ಪ್ರಿಕಾ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೇಳಿ ಈಶ್ವರ್ ಖಂಡ್ರವ್ರ ಮಗು ಕೇಸ್ ಮಾಡಿರಿ ಅಂತ ಕೇಳಬೇಕೀನಿ ಅದೆಲ್ಲ ಗೊತ್ತಾಗಿ ಇದೊಂದು ಒಂದು ಸುಳ್ಳು ಪ್ರಕರಣವನ್ನು ತಗೊಂಡು ನನಗೆ ಒಳಗೆ ಹಾಕ್ತಕ್ಕಂಥ ಪ್ರಯತ್ನ ಮಾಡಿ ನಮ್ಮ ಮನೆಗೆ ಬಂದಿದ್ರು ವಿಚಾರಣೆಗೆ ಕರ್ಕೊಂಡು ಹೋಗ್ತಾ ಇದ್ದೇವೆ ಸರ್ ಅಂದರು ಜನವಾಡ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಆಗಿದೆ ಅಂದರು ಅದೇ ಒಂದ್ಮೇಗೆ ಇಲ್ಲ ಸರ್ ಜನವಾಡ ಬದಾಗ ಒತ್ತಡ ಬರ್ತಾರೆ ನಿಮ್ಮ ಜನ ಎಲ್ಲ ಬರ್ತಾರೆ ಅದಕ್ಕೆ ಮನ್ನಳಿ ಕರ್ಕೊಂಡು ನಡೆದೆ ನಿಮಗೆ ಅಂದ್ರು ಮನ್ನಾಳಿ ಪೊಲೀಸ್ ಸ್ಟೇಷನ್ ಅಂದ್ರೆ ನಮ್ಮ ಜನ ಅಲ್ಲೆಲ್ಲ ಅಲ್ಲಿ ಹೋಗ್ಯಾರ ಈಗ ಮನಳಿ ಅದ್ರ ಮಧ್ಯೆ ಇಲ್ಲಿ ಕೋರ್ಟ್ ಮುಂದೆ ನಿಂದಿರ್ತರು ಇಲ್ಲಿ ಏನೇನು ಫೋನ್ ಬಂದು ಗೊತ್ತಿಲ್ಲ ಒಳಗಿರ್ತಕ್ಕಂಥ ಎಲ್ಲರೋಪಿನೇನದ ನಾ ಯಾರ ಹೆಸರು ಹೇಳ ಬರಲ್ಲ ಇಲ್ರಿ ಇದು ಅರೆಸ್ಟ್ ಮಾಡೋ ಪ್ರಕರಣ ಅಲ್ಲ ಅರೆಸ್ಟ್ ಮಾಡಬಾರ್ದ್ರೆ ಸ್ಟೇ ಬಂದು ಮತ್ತು ಎಲ್ಲಕ್ಕಿಂತ ದೊಡ್ಡ ಮಾತಂದ್ರೆ ಇವರು ತರಾತುರಿಯಲ್ಲಿ ಎಂಟು ದಿನದಾಗ ಎನ್ಕ್ವೈರಿ ಮಾಡಿಸ್ರು ಸರ್ಕಾರ ಹೊತ್ತಿರತಂದು ಸಿಕ್ಸ್ಟಿ ಫೈವ್ ಎನ್ಕ್ವೈರಿ ಸಿಕ್ಸ್ಟಿ ಏಟ್ ಎನ್ಕ್ವೈರಿ ಮಾಡ್ಯಾರ ಮಾಡಿ ನಮಗೆ ಅವಕಾಶನೇ ಕೊಟ್ಟಿಲ್ಲ ಒಂದು ವರದಿ ಕೊಟ್ಟಾರ ಆ ವರದಿ ಅಗೇನಸ್ಟ್ ನಾವು ಬೆಂಗಳೂರು ಅಡಿಷನಲ್ ರೆಜಿಸ್ಟ್ರಾರ್ ಬಂದು ಸ್ಟೇ ತಗೊಂಡಿದ್ದೆವು ಸ್ಟೇ ಇದ್ದಾಗ ಇವ್ರಿಗೆ ಎಫ್ ಐ ಮಾಡೋಕೆ ಬರಲ್ಲ ಅದು ಯಾವುದೂ ಅವ್ರು ಕನ್ಸಿಡರ್ ಮಾಡ್ತಾ ತಯಾರಿಲ್ಲ ಅವ್ರ ತಲೆಗೆ ತಗೊಳಕ್ಕೆ ತಯಾರಿಲ್ಲ ಆ ಸ್ಟೇ ಇದ್ರು ಅವ್ರು ತಗೊಳ್ಳೋಕೆ ಬರಲ್ಲ ಆ್ಯಕ್ಚುಲಿ ವಿಚಾರಣೆದಾಗ ಆ ಸ್ಟೇ ಕಾಪಿ ನಾವು ಪ್ರೊಡ್ಯೂಸ್ ಮಾಡಿದ್ರೆ ಈಗ ಎಫ್ ಐ ಎ ಬರಲ್ಲ ಅವ್ರು ಮೊದಲೇ ಎಫ್ ಐ ಆರ್ ಮಾಡ್ಕೊಂಡೇ ಬಂದರು ನಮ್ಮ ಮನೆಗೆ ಅದಕ್ಕೆ ಈಗ ನಾವು ಸೈನ್ ಮಾಡೋಣ ಹನ್ನೊಂದುವರೆ ಅಂತ ಮಾಡಿ ಅವ್ರು ಒಂಬತ್ತು ಗಂಟೆಗೆ ಅರೆಸ್ಟ್ ಅಂತ ತೋರಿಸ್ರು ಈಗ ಅವರೇ ಹೆಂಗೆ ತೋರಿಸ್ತಾರೆ ನೋಡ್ಕೋಬೇಕಿ ಈಗ ನನ್ನ ಮ್ಯಾಗ ಉಳಿದ ಒಂದು ನಾಲ್ಕು ಜನ ಡಿ ಸಿ ಸಿ ಬ್ಯಾಂಕ್ದ ಅಧಿಕಾರಿಗಳು ಚಿಂಗ ಸ್ವಾಮಿ ಸದಾಶಿವ ಪಾಟೀಲ ಮಲ್ಲಿಕಾರ್ಜುನ್ ಮಹಾಜನ ರಾಯಿಲಮ್ಮದಂತ ಮತ್ತು ನಮ್ಮ ಇತರ ಡೈರೆಕ್ಟರ್ಗಳು ಅಂತೇಳಿ ಬರ್ದರವ್ರು ಇರಲಿ ನೋಡಿರಿ ಒಂದು ಹೇಳ್ತೀನಿ ನಾನು ಯಾವುದು ನಾವಾಗಲಿ ನಮ್ಮ ಡೈರೆಕ್ಟ್ರುಗಳಾಗಲಿ ಯಾವುದೇ ತಪ್ಪು ಮಾಡಿಲ್ಲ ಯಾವುದೇ ಅವ್ಯವಹಾರ ಮಾಡಿಲ್ಲ ಯಾವುದೇ ಲೂಟಿ ಮಾಡಿಲ್ಲ ಲೂಟಿ ಮಾಡಿದವ್ರು ಕಂಪೌಂಡ್ ವಾಲ್ಗಳು ಕಣ್ಣು ಕಾಣಿಸ್ತಾ ಇವೆ ಆ ಲೂಟಿ ಮಾಡಿದವ್ರಿಗೆ ಬಿಟ್ಟು ಲೂಟಿ ಮಾಡಲಾರ್ದವ್ರಿಗೆ ಹಿಡಿತಕ್ಕಂಥ ಪ್ರಯತ್ನ ನಡೆದಿದೆ ಐದು ವರ್ಷದಾಗ ನಾ ಯಾವುದೇ ಸಾಲ ತಗೊಂಡಿಲ್ಲ ನಾ ಅಧ್ಯಕ್ಷಾತ್ಮ್ಯಾ ಯಾವುದೇ ಹೊಸ ಸಾಲನ ತಗೊಂಡಿಲ್ಲ ಇದ್ದಿದ್ದು ರಿನ್ಯೂ ಮಾಡಿಕೊಂಡು ಅಲ್ಲಿಂದಲೇ ನಾನು ನಡ್ಸ್ಕೊಂಡು ನಡೆದೀನಿ ಅದೇ ಒಂದು ಅಪರಾಧ ಅಂದರೆ ಸರ್ಪಿಸಿದಾಗ ಆಲ್ರೆಡಿ ಅವ್ರು ಜಾರಿ ಮಾಡಿದ್ದಾರೆ ಸರ್ಪಿಸಿದಾಗ ಇನ್ಕ್ವೈರಿ ನಡೆದು ರಿಕವರಿ ನಡೆದು ಅದ್ರ ಬದಲು ಇದು ಹೊಸದಾಗಿ ಮಾಡಿ ಪಾಪ ಅವ್ರು ಏರ್ವ್ ಮಾಡಿ ಡಿ ಒಳಗೆ ಹಾಕ್ತಾರೆ ಯಾಕಂದ್ರೆ ಈಗ ಯಾಕಂದ್ರೆ ಮುಂದೆ ಇನ್ನ ನಾವು ಬಹಳಷ್ಟು ಕೇಸ್ಗಳು ಮಾಡಾವಿದ್ದೇನೆ ಈಗ ಆಲ್ರೆಡಿ ಮಾಡೀನಿ ಇನ್ನ ಮಾಡಾವಿದ್ದೀನಿ ಅವೆಲ್ಲ ಮಾಡ್ರೆ ಅಂತ ರುಕಾಸ್ಬೇಕು ನನಗೆ ಅಂಜಿಸ್ಬೇಕು ಅಂತ ಒಂದು ಪ್ರಯತ್ನ ಇದೆ ಓಟ್ನಾಗ ಇನ್ನೂ ವಿಚಾರಣೆ ಆಗಿಲ್ಲ ಈಗ ನನಗೆ ಏನೋ ಹಾಸ್ಪಿಟಲ್ ಕರ್ಕೊಂಡು ನನ್ನ ಹೆಲ್ತ್ ಚೆಕ್ಅಪ್ ಮಾಡಿ ಆಮೇಲೆ ಫೋಟೋ ತಂದು ಪ್ರೊಡ್ಯೂಸ್ ಮಾಡ್ತಾರಂತ ಸುದ್ದಿ ಇದೆ ಗೊತ್ತಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನ್ ಮಾಡ್ತಾರಿದೆ ಸರ್ ಎಫ್ಐ ಆರ್ ಅದೇ ಸರ್ ನೋಡಿ ಇನ್ನ ಕಾಪಿ ಕೊಟ್ಟಿಲ್ಲ ನನಗೆ ನಾನು ಸುಳ್ಳು ಹೇಳಬಾರ್ದು ಕಾಪಿ ಕೊಡ್ತಾರೆ ಈಗ ಎಪ್ಪತ್ತೆಂಟು ಕೋಟಿ ಸಕ್ಕರೆ ಬಗೆದಾಗೆ ನೀವು ಮೋಸ ಮಾಡಿರಿ ಬ್ಯಾಂಕಿಗೆ ನೀವು ಬ್ಯಾಂಕಿಗೆ ಒತ್ತೆ ಎತ್ತಿ ಸಾಲ ಸಕ್ಕರೆ ಮಾರಾಟ ಮಾಡಿರಿ ಅದ್ರಾಗ ರೈತರು ಪೇಮೆಂಟ್ ಮಾಡಿರಿ ಅಂತ ಬರ್ದಿಲ್ಲ ಬೇರೆಡೆ ವರ್ಗಾಯಿಸಿದ್ರಿ ಅಂತ ಬರ್ದಾರ ಅಂದ್ರೆ ಜಜ್ಜವ್ರಿ ಅಲ್ಲಿ ಕನ್ಫ್ಯೂಸ್ ಅಂತ ರೈತರಿಗೆ ಕೊಟ್ಟರೆ ಅಂದ್ರೆ ನಮ್ಮ ಫ್ಯೂವರ್ ಆಯ್ತದಲ್ಲ ಅವ್ರಷ್ಟು ಮತ್ತೆ ಪ್ಲಾನ್ ಆಗಿ ಮಾಡಿದ್ದಾರೆ ಪರವಾಗಿಲ್ಲ ಎದುರಿಸೋಣ ಎದುರಿಸೋಣ ಅದಕ್ಕೆ ನನಗೂ ಇದೆ ನಾನು ಮಾಜಿ ಸೈನಿಕನ ಮಗ ಇದ್ದೀನಿ ಇವತ್ತಿನ ತನ ಯಾವ ಕ್ರಿಮಿನಲ್ ಆಕ್ಟಿವಿಟಿ ಅಂತ ಪಾಲ್ಗೊಂಡಿಲ್ಲ ನಾನು ಯಾವತ್ತೂ ನನ್ನ ಮೇಲೆ ಒಂದು ಕೇಸ್ ಇಲ್ಲ ಆದರೂ ಅವ್ರು ಮಾಡೋ ಪ್ರಯತ್ನ ಮಾಡಿದ್ದಾರೆ ಈಶ್ವರ್ ಖಂಡ್ರೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ ರಾತ್ರಿ ಹನ್ನೆರಡು ಗಂಟೆ ಎಲ್ಲಿ ಕರೆದು ಯಾರು ಕಾಲ ಬಿದ್ರೆ ಅನ್ನೋದು ಮುಂದಿನ ಸಂದರ್ಭದಲ್ಲಿ ನಾನು ಸ್ಪಷ್ಟಪಡಿಸ್ತೀನಿ ಅನಿವಾರ್ಯ ವೇಳೆ ನಾನು ಹೇಳುತ್ತೇನೆ ಏನಾದರೂ ಸತ್ತರೆ ಈಶ್ವರ್ ಖಂಡ್ರೆ ಅಮರ್ ಖಂಡ್ರೆ ಮತ್ತು ಆ ಒ ಮಂಜುಳ ಮೂರು ಜನ ಕಾರಣ ಆಗ್ತಾರೆ ನಾನು ಆಲ್ರೆಡಿ ಮೆಸೇಜ್ ಹಾಕಿನಿ ಅದು ನಮ್ಮ ತಮ್ಮ ಎಲ್ಲರಿಗೂ ಮೆಸೇಜ್ ಫಾರ್ವರ್ಡ್ ಮಾಡ್ತಾರೆ ನಾನು ಹೆದ್ರ ಮನುಷ್ಯ ಅಲ್ಲ ಅದ್ರ ಸತ್ತ ಹೇಳಕ್ಕಾಗಲ್ಲ ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಶುಗರ್ ಇದೆ ದಿನ ಬೆಳಗ್ಗೆ ಸಂಜೆಗೆ ಎರಡು ಸರಿ ಇನ್ಸುಲಿನ್ ತಗೋತೀನಿ ಬೇಕಂತ ಕೂಡತ್ತ ನಾ ಏನಾದರೂ ತಪ್ಪು ಮಾಡಿದ್ರೆ ನಂಗೆ ಮಾಡಲಿ ನಾ ಯಾವ್ದಾರ ಕಳುವು ಮಾಡೀನಿ ಯಾವ್ದಾರ ಅತ್ಯಾಚಾರ ಮಾಡೀನಿ ಯಾವ್ದಾರ ಲೂಟಿ ಮಾಡೀನಿ ಅಂದ್ರೆ ಮಾಡಲಿ ರೈತರು ಪೇಮೆಂಟ್ ಮಾಡಿದ ನೀವು ಒಳಗೆ ಹಾಕ್ತೀರಿ ಅಂತಂದ್ರೆ ಈಶ್ವರ್ ಖಂಡ್ರೆ ಈಗಾಗಲೇ ಹಡಿಕೆ ಫ್ಯಾಕ್ಟ್ರಿ ಬಂದಾಗ ನಿಮ್ಮ ಅಪ್ಪರ ಹೆಸರು ಮ್ಯಾಗ ಇತ್ತು ವಿಮಾನ ಸಣ್ಣ ಶಿವಲಿಂಗಪ್ಪ ಕಂಟ್ರಿ ಲಿಮಿಟೆಡ್ ನೀವು ಎಮ್ ಎಲ್ ಎ ನೀವು ಮಂತ್ರಿ ನೀವು ಎಂ ಪಿ ನೀವು ಮಿನಿಸ್ಟ್ರಿ ಇದ್ದಾಗ ನಿಮ್ ತಮ್ಮ ಬ್ಯಾಂಕ್ ಅಧ್ಯಕ್ಷ ಇದ್ದಾಗ ಅದು ಉಳಿಸ್ಕೊಳಕ್ ಆಗಿಲ್ಲ ಅದು ನಿಮ್ಗೊಂದು ರೀತಿ ತಾಯಿ ಇದ್ದಂಗೆ ಇತ್ತು ನಲವತ್ತು ವರ್ಷ ಅದ್ರ ಕಾರ್ ತೊಗೊಂಡ್ ತಿರ್ಗಿರಿ ಅದ್ರ ಮ್ಯಾಗ ಬದುಕಿರಿ ನೀವು ಇವತ್ತೇನ ಖಂಡ್ರೆ ಪರಿವಾರ ಬದುಕಿ ಅಂದ್ರೆ ಹಳಿಕಡೆ ಫ್ಯಾಕ್ಟ್ರಿ ಮ್ಯಾಗ ಅದು ಉಳಿಸ್ಕೊಳಕ್ ಆಗಿಲ್ಲ ಈಗ ನಾರಂಜ ಗುರುಪದಪ್ಪ ಸ್ಥಾಪನೆ ಮಾಡಿದಂತ ನಾರಂಜ ಬಿ ಏನ್ ಮುಡ್ಸ್ಲಾಕ್ ಹೊಂಟಿಲ್ಲ ಜನರು ಮುಂದೆ ಹೋಗ್ತೀನಿ ನಾನು ಜನ ಮುಂದೆ ಹೋಗ್ತೀನಿ ಜನ ಸರ್ ಎಫರ್ ಮಾಡಿನ ನೋಡ್ರಿ ಡಿ ಸಿ ಬ್ಯಾಂಕಿನ ಕಂಪ್ಲೇಂಟ್ ಮ್ಯಾಕ ಈಶ್ವರ ಕಂಡ್ರಿ ಉಸ್ತುವಾರಿ ಮಂತ್ರಿ ಅಧಿಕಾರ ದುರುಪಯೋಗ ಮಾಡ್ಕೊತಾ ಇದ್ದಾರೆ ನೇರವಾಗಿ ಹೇಳತ್ತೀನಿ ಅವ್ರು ಧಂಕಿ ಕೊಡ್ಲತ್ತಾರ ನಿಮ್ಮ ಸಿ ಒಡೆ ಮಾಡ್ತೇವೆ ಸಿ ಬಿ ಎ ಮಟ್ ಮಾಡಿರಿ ರೈತರು ಪೇಮೆಂಟ್ ಅದ ಅಲ್ಲಿ ಫೈಲ್ ಒಂದು ವರ್ಷ ಆಯ್ತು ಈ ಹಿಂದಿದ್ದು ಎಸ್ ಪಿ ಸಿ ಅವರಿಗೂ ಕೊಟ್ಟೇನಿ ಜನ್ ಬಸ್ವಣ ಸರಿಗೀಗಿದ್ದಿ ಎಸ್ ಪಿ ಸಬ್ ಹುಡುಗ ಸರಿಗೂ ಎಲ್ಲ ತಿಳ್ಸಿ ಹೇಳಿ ನಾನು ಇನ್ನ ಹತ್ತು ಸರಿ ಹೋಗ್ತು ತೋರಿಸ್ತೇವು ಅಲ್ಲಿ ಏನೂ ಇಲ್ಲ ಯಾರು ಮನೆ ಒಯ್ದಿದಿಲ್ಲ ಮತ್ತು ಥ್ರೋ ಬ್ಯಾಂಕ್ ಅದ ಯಾವುದು ನಮ್ಮ ಪ್ರೈವೇಟ್ ಫ್ಯಾಕ್ಟ್ರಿ ಅಲ್ಲ ಕಿಸ್ದಾಗ ವ್ಯವಹಾರ ಮಾಡಕ್ಕೆ ಬರಲ್ಲ ಏನದ ಅಕೌಂಟ್ ಟು ಅಕೌಂಟ್ ಆಗ್ತದೆ ನೋಡ್ರಲ್ಲ ನಾವ್ ಏನಾದರೂ ವೈಯಕ್ತಿಕ ತಪ್ಪು ಮಾಡ್ದೆ ನಾವು ಜವಾಬ್ದಾರಿ ಮತ್ತೆ ಅದರ ರೂಲ್ ಏನದ ಈಗ ಸಿಕ್ಸ್ಟಿ ಏಟ್ ಆಗ್ಯದ ಅದಕ್ಕೆ ಸ್ಟೇ ಆಗ್ಯದ ವೇಳೆ ಸ್ಟೇ ಬೇಕಂದ್ರೆ ಸಿಕ್ಸ್ಟಿ ನೈನ್ ಆಗ್ಬೇಕು ಹಂಗೆ ತಪ್ಪು ಮಾಡಿದ್ರೆ ಡೈರೆಕ್ಟ್ ಪ್ರಾಪರ್ಟಿ ಅಟಸ್ಟ್ಮೆಂಟ್ ಮಾಡ್ಬೇಕಂತ ಈ ರೀತಿ ಕೇಸ್ ಮಾಡಿ ಹರಾಸ್ಮೆಂಟ್ ಮಾಡ್ಬೇಕು ಜೈಲಿಗೆ ಹಾಕ್ಬೇಕು ಅಂತ ಕಾಪರೇಟ್ ಇಲ್ಲ ಬೇಕಂತ ಮಾಡಲ್ಲ ಇಲ್ಲಿ ಹೇಳಿರಲ್ಲ ಹಾಸ್ಪಿಟಲ್ ಬೈದು ಹೆಲ್ತ್ ಚೆಕ್ಅಪ್ ಮಾಡಿ ಅರೆಸ್ಟ್ ತೋರಿಸ್ರು ಸಕ್ರೆ ನೋಡಿ ಸರ್ ಎಪ್ಪತ್ತೆಂಟು ಕೋಟಿ ರೂಪಾಯಿ ಸಕ್ಕರೆ ಸಾಲ ತೊಗೊಂಡಿದ್ದಿತ್ತು ಆ ಟೈಮ್ನಾಗ ಎಂಬತ್ತೈದು ಕೋಟಿ ರೂಪಾಯಿ ಸಕ್ಕರೆ ನಮ್ಮ ಹತ್ರ ಇತ್ತು ನಾವು ಅದನ್ನು ಕೊಟ್ಟಿದ್ದೇವೆ ಅದ್ರ ಬ್ಯಾಂಕ್ ಸ್ಟೇಟ್ಮೆಂಟು ಅವ್ರಿಗೆ ಕೊಟ್ಟಿದ್ದೇವೆ ಯಾವತ್ತ ಯಾವತ್ತು ಮಾಡಿದ್ದೇವೆ ಅಂತೂ ಕೊಟ್ಟಿದ್ದೇವೆ ಎಲ್ಲ ದಾಖಲೆಗಳು ಅವರಲ್ಲ ಅದ ಆದರೂ ಪೊಲಿಟಿಕಲಿ ಮೋಟಿವೇಟೆಡ್ ಒಂದು ಎಫ್ ಆರ್ ಮಾಡಿ ಈಕೆ ಒಳಗೆ ಹಾಕ್ಬೇಕು ಅಷ್ಟೇ ಏನಿಲ್ಲ ಸರ್ ಬಂದು ನ್ಯಾಯಾಲಯ ಗೌರವ ಕೊಡ್ಬೇಕು ಪೊಲೀಸ್ ಠಾಣೆಗೆ ಗೌರವ ಕೊಡ್ಬೇಕು ಪೊಲೀಸರಿಗೆ ಗೌರವ ಕೊಡ್ಬೇಕು ಅವ್ರಿಗೆ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ಇದು ಆದ ಆದರೆ ನಮ್ಮ ವೈಯಕ್ತಿಕ ರಾಜಕೀಯ ಜಂಗಲ್ಲ ಇದೇದ್ ಬೇಡ ಅಂತ ತೀರ್ಮಾನ ಮಾಡಿದ ಎಮ್ ಎಲ್ ಎಂದ್ರ ಬರ್ಗೆ ಸಚಿವರು ಮಾತು ಕಟ್ಕೊಂಡು ಕೆಲಸ ಮಾಡ್ತಾರೆ ನೋಡ್ರಿ ಇವತ್ತಿನ ತರ ನೀವು ಇಷ್ಟೆಲ್ಲ ನೋಡ್ಲತ್ತೀರಿ ಜಿಲ್ಲಾದಾಗ ಏನ್ ಅಂತ ಅಂತೇಳಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಏನ್ ಮಾಡ್ಬೇಕು ಏನ್ ಮಾಡ್ಲತ್ತಾರ ರೀ ನಿಮ್ ಸರ್ಕಾರಿ ತಲ ಒಂದ್ ಐವತ್ತು ಕೋಟಿ ಕೊಟ್ಟು ಉಳಿಸ್ಕೋಬೇಕಾಗಿತ್ತು ನಡೆ ಫ್ಯಾಕ್ಟ್ರಿ ಬಂದ್ ಮಾಡ್ತೀರಿ ನೀವು ಇಷ್ಟ ರೈತರು ಕುದುಗೆ ಉಡಿ ಲಕ್ಷಾಂತರ ದ್ವೇಷ ಹಿಂದೆ ನೀವು ಗ್ರೂಪದಪ್ಪ ಕಾರ್ ಬಿದ್ದಿಲ್ಲ ಬಿ ಎಸ್ ಎಸ್ ಬೇಕಾದಾಗ ನಾನೇ ಐದು ಕೋಟಿ ರೂಪಾಯಿ ಕೊಡ್ತೀನಿ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಇದೆ ಬಸವರಾಜ್ ತಿಪ್ಪಾರೆಡ್ಡಿ ಕುರ್ಮೆ ಸತ್ತಾರ ಅವ್ರಿಗೆ ನಮ್ಮ ಮನೆ ಕಳ್ಸಿಲ್ಲ ನೀವು ಅಗೇನೇಷ್ಟು ನಾರ್ಮ್ಸ್ ಏನೋ ಅಂತ ನೀವು ದುಡ್ಡು ತಗೊಂಡಿಲ್ವಾ ಎಲ್ಲವೂ ಗೊತ್ತಿದೆ ಬರ್ಲಿ ಸಮಯ ಬರ್ಲಿ ನೋಡೋಣ ಅವ್ರ ಅಧಿಕಾರದಾಗ ಈಗ ಅವ್ರ ಬಾಳ ನಡೀತದ ನಮ್ದೇನು ಇಲ್ಲ ನಮ್ ಜೊತೆ ಅರ ನಮ್ ಜೊತೆ ರೈತರ ಭಿಕ್ಷೆ ಬೇಡ್ತೀನಿ ನಾನು ಸಮಯ ಬರ್ತದದು ನೋಡಿ ನಾನು ನಾಗಮಾರ್ಪಳ್ಳಿ ಕುಟುಂಬದ ಒಬ್ಬ ಸದಸ್ಯನಿಂದ ನಾಗಮಾರ್ ನಾಗಮಾರ್ಪಳ್ಳಿ ಕುಟುಂಬದ ಕುಮ್ಮಕ್ಕ ನಾಗಮಾರ್ಪಳ್ಳಿ ಅವರು ದಿವೇಂದ್ರ ನಾಗಮಾರ್ ಪಳ್ಳಿಯವರು ಇಡೀ ಬಾಲಕಿ ತಾಲೂಕಿನ ಜನ ಬೀದರ್ ಜಿಲ್ಲಾ ರೈತರು ನನ್ನ ಹಿಂದಿದ್ದಾರೆ ನೀ ನಾನು ಒಬ್ಬ ಪತ್ರಕರ್ತನಾಗೂ ಮ್ಯಾಗ ಬಂದಿನಿ ನೀವು ನನ್ನ ಜೊತೆ ಇದ್ದೀರಿ ಇದು ನ್ಯಾಯ ಇದ್ರೆ ನನ್ನ ಜೊತೆ ಇದ್ರಿ ಅನ್ಯಾಯ ಇದ್ರೆ ನೀವು ಯಾರ ಯಾರ ಜೊತೆ ಇರೋದೇ ಧನ್ಯವಾದ ಬೇರೆ ಬೇರೆ ಕಬ್ಬಿನ್ ಬಿಲ್ ಪಾವತಿ ಆಗಲ್ಲ ಅದಕ್ಕೆ ಯಾರ ಜವಾಬ್ದಾರಿ ಇದ್ರಿ ಈಗ खमर खो बोल